ಫರ್ಟಿಲಿಟಿ ಇಶ್ಯೂಸನ್ನು ಎದುರಿಸ್ತಾ ಇರುವಂಥ ದಂಪತಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಇತ್ತೀಚಿನ ದಿನಗಳಲ್ಲಿ ಈ ಇಶ್ಯೂ ಕಾಮನ್ ಆಗಿ ಸಾಕಷ್ಟು ಜನ ಫೇಸ್ ಮಾಡ್ತಾ ಇದ್ದಾರೆ. ಇದು ನಿಮ್ಮೊಬ್ರದ್ದು ಸಮಸ್ಯೆ ಅಲ್ಲ, ಸೊ ರಿಲ್ಯಾಕ್ಸ್. ಒಂದು ಮ್ಯಾರಿಡ್ ಕಪಲ್ಗೆ ಒಂದು ಪಾಪು ಆಗಿಲ್ಲ ಅಂದರೆ ನಾರ್ಮಲಿ they say ವಿಮೆನಲ್ಲಿ ಏನಾದರೂ ಇಶ್ಯೂ ಇದೆಯಾ ಅಂತ. ಬಟ್ ಸ್ಟ್ಯಾಟಿಸ್ಟಿಕ್ಲಿ infertility ಗೆ ಮೆನ್ನದು ಆಲ್ಮೋಸ್ಟ್ 50% ಕಾರಣ ಇರುತ್ತೆ. Folate rich foods, it helps. ಮತ್ತು ಒಮೆಗಾ 3 ಫ್ಯಾಟಿ ಆಸಿಡ್ಸ್, ಇದು ನಮ್ಮ ದೇಹದಲ್ಲಿ ಚೆನ್ನಾಗಿದ್ದಾಗ ಫರ್ಟಿಲಿಟಿ ಹೆಲ್ಪ್ ಆಗುತ್ತೆ. ತಲೆ ಕೆಡಿಸ್ಕೋಬೇಡಿ, ಕಾಮಾಗಿರಿ, ಸ್ಟೇ ಹೆಲ್ತಿ. ನೀವೆಷ್ಟು ಹೆಲ್ತಿಯಾಗಿರ್ತೀರಾ, ಈ ಎಲ್ಲ ಸೈಕಲ್ಸ್ ತಾನಾಗ್ ತಾನೇ ಆಗತ್ತೆ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್. ನಮ್ಮೊಂದಿಗಿದ್ದಾರೆ nutritionist, wellness coach, diabetes educationist ಆಗಿರುವಂಥ Parimala Jaggesh ಅವರು. Madam, welcome to the show. ನಮಸ್ತೆ. ನಾನು ಇತ್ತೀಚೆಗೆ ಬಹುಶಃ ಭಾಳಷ್ಟು ಜನ ಗಮನಿಸಿರ್ತಾರೆ, ನಾವು ಮುಂಚೆ ಆ ಬೋರ್ಡ್ಗಳನ್ನ ನೋಡ್ತಿರಲ್ಲ, ಈಗ ನೋಡ್ತಾ ಇದ್ದೀವಿ. ಅದು ಯಾವುದಂದ್ರೆ IVF ಕ್ಲಿನಿಕ್ಗಳು. ಆಮೇಲೆ ಅದರ ಬಗ್ಗೆ ಜಾಹೀರಾತುಗಳನ್ನ ಕೂಡ ನೋಡ್ತಿರ್ತೀವಿ. ಆಮೇಲೆ ನಾವು ಯಾರ ಜೊತೆ ಹಿಂಗೆ ನಾವು ಸೋಷಲ್ ಆಗಿ ಮಾತಾಡ್ತಿರ್ಬೇಕಾದ್ರೂ ಕೂಡ ಕೆಲವೊಂದು ಸಲ ಮಕ್ಕಳಾಗಿಲ್ಲ ಅನ್ನೋ ಮಾತು ಕೇಳಿಬರುತ್ತೆ. ಮುಂಚೆನೂ ಇತ್ತೇನೋ, ಬಹುಶಃ ಈಗ ನಮ್ಮ ಗಮನಕ್ಕೆ ಜಾಸ್ತಿ ಬರ್ತಾ ಇದೆ ಅನ್ನೋ ಗೊತ್ತಿಲ್ಲ ನನಗೆ. ಬಟ್ ಒಟ್ಟಿನಲ್ಲಿ ಫರ್ಟಿಲಿಟಿ ಅನ್ನೋ ಒಂದು ವಿಷಯ ಇತ್ತೀಚೆಗೆ ಜಾಸ್ತಿ ಚರ್ಚೆಗೆ ಬರ್ತಾ ಇದೆ. ಸೊ ನನಗನ್ಸುತ್ತೆ ನಾವೇನು ತಿಂತೀವಿ ನಾವು ಅದು ಆಗ್ತೀವಿ. ಸೊ ಅದೇ ಥರ ಫರ್ಟಿಲಿಟಿ ಇಶ್ಯೂಸ್ಗೂ ಕೂಡ ಎಲ್ಲೋ ಒಂದು ಕಡೆ ನಾವು ನಮ್ಮ ಆಹಾರ ವಿಹಾರ ಎಲ್ಲವೂ ಕೂಡ ರಿಲೇಟೆಡ್ ಇರಬಹುದು. ಸೊ ಅಂಥ ದಂಪತಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು? ಫರ್ಟಿಲಿಟಿ ಇಶ್ಯೂಸನ್ನು ಎದುರಿಸ್ತಾ ಇರುವಂಥ ದಂಪತಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ವೆರಿ ವೆರಿ ನೀವು ಹೇಳ್ದಂಗೆ ಈ ಟೈಮಲ್ಲಿ ಬಹಳ ರೆಲೆವೆಂಟ್ ಆದಂಥ ಒಂದು issue. So to all the young couples out there, ಇಡೀ ವರ್ಲ್ಡಲ್ಲಿ ಈ ಇಶ್ಯೂ ಇದೆ. ನಮ್ಮ ಇಂಡಿಯಾ ದೇಶದಲ್ಲೇ compare to what it was, ಇತ್ತೀಚಿನ ದಿನಗಳಲ್ಲಿ ಈ ಇಶ್ಯೂ ಕಾಮನ್ ಆಗಿ ಸಾಕಷ್ಟು ಜನ ಫೇಸ್ ಮಾಡ್ತಾ ಇದ್ದಾರೆ. ಇದು ನಿಮ್ಮೊಬ್ರದ್ದು ಸಮಸ್ಯೆ ಅಲ್ಲ, so relax.
Okay, first thing.
First thing, relax, it is okay. ಯಾಕಂದರೆ ಏನೇ ಇಶ್ಯೂಸ್ ಇದ್ರೂ ಅಷ್ಟೇ ಸಕ್ಸಸ್ ರೇಟ್ಸು ನೋಡ್ತಾ ಇದ್ದೀವಿ. So nothing to worry, first pointer. ಒಂದು, if you look at it, ಒಂದು ಹೋಲಿಸ್ಟಿಕ್ ಪರ್ಸ್ಪೆಕ್ಟಿವಲ್ಲಿ ನೋಡಿದ್ರೆ ಗೌರೀಶ್, ಎನ್ವೈರ್ಮೆಂಟಲ್ ಪೊಲ್ಯೂಷನ್ ಇರ್ಬೋದು, ಈಗ ನಾವು ಸಣ್ಣವರಿದ್ದಾಗ ಸಿಗುವಂಥ ಆಹಾರ ಇರ್ಬೋದು, the food, the air, ಎಲ್ಲವನ್ನು like science and technology improve ಆಗ್ತಾ ಇದೆ. ಅಟ್ the same time ಬೇರೆ ಸಿಕ್ಕಾಪಟ್ಟೆ ಫ್ಯಾಕ್ಟರ್ಸಲ್ಲಿ ನಮಗೆ ಏಟ್ ಬೀಳ್ತಾ ಇದೆ.
ಮತ್ತು ನಾನು ಸಣ್ಣವಳಿದ್ದಾಗಲ್ಲ, we India, we were known for early marriages ಅಲ್ವಾ? ಸೊ let us ಸೇ ಈಗ ಲೀಗಲ್ ಏಜ್ 18 ಇದ್ರು ಮದುವೆಗೆ, ಟುವರ್ಡ್ಸ್ our legal age ಇರ್ಬೋದು, ಬಿಫೋರ್ 20 ಮದುವೆ ಆಗ್ತಾ ಇತ್ತು. But now most of us ಈಗ ಕೆರಿಯರ್ ಓರಿಯೆಂಟೆಡ್ ಇದ್ದೀವಿ. ಸೊ ನಮ್ಮ ಮ್ಯಾರೇಜ್ ಏಜೇ ಸ್ವಲ್ಪ ಲೇಟ್ ಆಗಿದೆ. ಆ್ಯಂಡ್ ಜೆನೆಟಿಕ್ ಆಗಿ ನಾವು ನೋಡ್ಕೊಂಬಂದರೆ, ಈಗ ಇಂಡಿಯಾ ದೇಶದಲ್ಲಿ ಎಷ್ಟೋ ಲೈಕ್ ಥೌಸಂಡ್ಸ್ ಆಫ್ ಇಯರ್ಸಿಂದ ನಮ್ಮದು ಅರ್ಲಿ ಮ್ಯಾರೇಜಸ್ ಇರ್ತಾಯಿತ್ತು. ಸೊ ಒಂದು ಫ್ಯಾಮ್ಲಿ ಲೈಫ್ ಅನ್ನೋದು ಬೇಗ ಸ್ಟಾರ್ಟ್ ಆಗ್ತಾಯಿತ್ತು compared to our western counterparts. Western counterparts ಆಗಲೂ they were not like us, most of them ಅಲ್ವಾ? ಬಟ್ ಈಗ ಏನಾಗ್ತಾ ಇದೆ, ಸೊ ಈಗ ನಮ್ಮದು ಮ್ಯಾರೇಜ್ ಏಜೇ ಸ್ವಲ್ಪ ಲೇಟ್ ಆಗ್ತಾ ಇದೆ.
ಸೊ 18, 90 ಇರೋದು ಈಗ 26, 27, 28.
ಹಾಂ, ಆ್ಯಂಡ್ ಮದುವೆ ಆದರೂ we tend to postpone ಮಕ್ಕಳಲ್ವಾ, ಟಿಲ್ ನಾವು ಸ್ವಲ್ಪ ಸೆಟ್ಲ್ ಆಗೋಣ. So let us say 30, 35, 35 ಆದ ಮೇಲೆ ಈಗ ನಿಮ್ಮ ಡಾಕ್ಟರ್ಸೇ ಹೇಳಿರ್ತಾರೆ, and you also understand the quality of eggs ಇರ್ಬೋದು, ಮತ್ತು the chances of very good pregnancy as we age, every year late ಆಗ್ತಾ ಅದು ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ನಮ್ಮ ಕ್ವಾಲಿಟಿ ಆಫ್ ಎಗ್ಸ್ ಡಿಕ್ರೀಸ್ ಆಗ್ತಾ ಬರುತ್ತೆ. ಮತ್ತು ಇನ್ನೊಂದು ಕಾಮನ್ ಮಿಸ್ಕನ್ಸೆಪ್ಷನ್ ಅಂತಲೇ ಹೇಳ್ಬೋದು, ಮಿತ್ ಅಂತಲೇ ಹೇಳ್ಬೋದು. ಈಗ ಫರ್ಟಿಲಿಟಿ ಪ್ರಾಬ್ಲಮ್ ಅನ್ನೋಕ್ಕಿಂತ ಮುಂಚೆ ಯಾವಾಗ ಆ ಪದ ಬರುತ್ತೆ ಅಂದರೆ, ಸೊ let's say ನೀವು ಮದುವೆ ಆಗಿ ಒಂದು 3 ಇಯರ್ಸ್ ಆಯಿತು, 4 ಇಯರ್ಸ್ ಆಯಿತು, ಓಕೆ, ನಾವು let's start a family ಅಂತ ನೀವು ಡಿಸೈಡ್ ಮಾಡ್ತೀರಾ. ಒಂದು ನ್ಯಾಚುರಲ್ ಆಗಿ ಒಂದು 12 months, 1 year time in normally doctors ಹೇಳ್ತಾರೆ ಆರಾಮಾಗಿ, you want to start your family, okay, go ahead ಅಂತಾರೆ. ಎಲ್ಲೋ ಒಂದು ಒನ್ ಇಯರ್ ಒಳಗಡೆ ನೀವು ಕಾನ್ಷಿಯಸ್ ಆಗಿ ಟ್ರೈ ಮಾಡಿನೂ ನಿಮ್ಮ ಫ್ಯಾಮ್ಲಿ ವೇಯಲ್ಲಿ ಹೋಗಿಲ್ಲ ಅಂದರೆ, ಓಕೆ, ಏನಾದರೂ ಸ್ವಲ್ಪ ಇಶ್ಯೂ ಇರ್ಬೋದಾ ಅಂತ ಒಂದು ಪ್ರಶ್ನೆ. ಫಸ್ಟ್ ಆಫ್ ಆಲ್ ಯಾವಾಗ ಆ ಪ್ರಶ್ನೆ ಬರುತ್ತೆ ಅಂದರೆ, you are trying for almost a year, ಇನ್ನು ನಿಮಗೆ ಸಕ್ಸಸ್ ಕಾಣಲಿಲ್ಲ, then you say, okay, next step ನಾವು ಏನು ಮಾಡ್ಬೋದು ಅಂತ. ಆ್ಯಂಡ್ ಒಂದು ಎಲ್ಲೋ ಒಂದು ದೊಡ್ಡ ಸ್ಟಿಗ್ಮಾ ಅಂತ ಹೇಳ್ಬೋದು ಅಂದರೆ, ಒಂದು ಮ್ಯಾರಿಡ್ ಕಪಲ್ಗೆ ಒಂದು ಪಾಪು ಆಗಿಲ್ಲ ಅಂದರೆ ನಾರ್ಮಲಿ they say ವಿಮೆನಲ್ಲಿ ಏನಾದರೂ ಇಶ್ಯೂ ಇದೆಯಾ ಅಂತ. ಬಟ್ ಸ್ಟ್ಯಾಟಿಸ್ಟಿಕ್ಲಿ ಇನ್ಫರ್ಟಿಲಿಟಿಗೆ ಮೆನ್ನದು ಆಲ್ಮೋಸ್ಟ್ 50% ಕಾರಣ ಇರುತ್ತೆ. ಯಾಕಂದರೆ ಈ ನಡುವೆ ನಾನು ಹೇಳ್ದಂಗೆ due to pollution, lifestyle factors ಇರ್ಬೋದು, and let us say a person's habits, smoking, drinking, and 1910 ಅಲ್ಲಿ ಕಂಪೇರ್ ಮಾಡಿದ್ರೆ ಈಗ 2025 ಅಷ್ಟೊತ್ತಿಗೆ the quality of the sperms, ಇಡೀ ಪ್ರಪಂಚದಲ್ಲಿ the quality of the sperms ಮತ್ತು the quantity of sperms has reduced a lot.
19 ಅಂದರೆ ಒಂದು ಶತಮಾನದಲ್ಲಿ.
ಒಂದು ಶತಮಾನದಲ್ಲಿ, because of all these factors.
Industrial revolution.
Everything. So ಏನಾಗ್ತಾ ಇದೆ, ಬಟ್ ಎಲ್ಲೋ ಒಂದು ಸ್ಟಿಗ್ಮಾ ಇದೆ, men don't take it very like ಅದ್ರ ಬಗ್ಗೆ ಮಾತಾಡಲ್ಲ. ಈಗ let us ಸೇ ಏನೋ ಒಂದು ಇಶ್ಯೂ ಇದೆ, let us say we are diabetic, ಏನು ಮಾಡ್ತೀವಿ? ಒಂದು ಡಾಕ್ಟರ್ನ ಮೀಟ್ ಮಾಡ್ತೀವಿ, ಏನು ಔಷಧಿ ತಗೋಬೇಕು, ಟೆಸ್ಟ್ ಮಾಡ್ತಾರೆ, ಏನು ಔಷಧಿ ತಗೋಬೇಕೋ ತಗೋತಾರೆ, it's done. So ಫರ್ಟಿಲಿಟಿಗೆ don't bring ego into it. ಈಗ ಹಸ್ಬೆಂಡ್ ಆ್ಯಂಡ್ ವೈಫ್ ಒಂದು ಫ್ಯಾಮಿಲಿ ಸ್ಟಾರ್ಟ್ ಮಾಡಬೇಕು ಅಂದಾಗ you have tried for almost a year, ಆಗಿಲ್ಲ ಅಂದರೆ ತಪ್ಪಿಲ್ಲ, please meet up with a doctor. ಯಾಕಂದರೆ ಈಗ ಎಲ್ಲದಕ್ಕೂ ಔಷಧಿ ಇದೆ. Let us ಸೇ ಈಗ ನಿಮ್ಮ ಸ್ಪರ್ಮ್ ಕ್ವಾಲಿಟಿ ಅಷ್ಟಿಲ್ಲ, ಸ್ಪರ್ಮ್ ಕ್ವಾಂಟಿಟಿ ಅಷ್ಟಿಲ್ಲ, ಅದಕ್ಕೆ ತಕ್ಕನಂಗೆ your doctor is going to guide you.
Very. So ಮೊದಲನೇದು ಈಗ ನೋಡಿ, ನಮ್ಮ ಟ್ರೆಡಿಷ್ನಲ್ಲೇ ಒಂದು ವರ್ಡ್ ಬರುತ್ತೆ, ಬಂಜೆ ಅಂತ ಕರಿತೀವಿ. ಓಕೆ, ಆ ವರ್ಡ್ ಹೇಳೋಕ್ಕೂ ಕಷ್ಟ ಅದು. ಅದೇನೋ ಗಂಡಸಿಗೆ ಆ ವರ್ಡೇ ಇಲ್ಲ. ನಾವು ಓಕೆ ಅಂದರೆ ನಾನು ಹೇಳ್ತಾ ಇರೋದು ಅಂದರೆ ನಮ್ಮ ಒಂದು ಮೈಂಡ್ ಒಳಗಡೆ ಹೆಂಗೆ ಸೇರ್ಕೊಂಡಿದೆ ಅಂದರೆ ಮಕ್ಕಳಾಗಿದ್ರೆ ಹೆಣ್ಣೇ ಕಾರಣ ಅಂತ ಅಂದ್ಕೊಂಡಿರ್ತೀವಿ. ಬಟ್ ಮೇಡಮ್ ಹೇಳಿದಾಗೆ 50% ಅದು ಗಂಡಸು ಕೂಡ ಕಾರಣ. ಎರಡನೇ ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ, ಈಗೋ ಪ್ರಾಬ್ಲಮ್ ತರಬೇಡಿ ಅಂತ ಯಾಕೆ ಹೇಳಿದ್ರು ಅಂತಂದರೆ, ಸ್ಪರ್ಮ್ ಕ್ವಾಲಿಟಿ ಕಡಿಮೆ ಇದೆ, ಕ್ವಾಂಟಿಟಿ ಕಡಿಮೆ ಇದೆ ಅಂದರೆ ಇಂಪಾರ್ಟೆನ್ಸಿಗೆ ಅದಕ್ಕೆ ರಿಲೇಟೆಡ್ ಅಲ್ಲ ಅದು.
ಅದಕ್ಕೆ ಸಂಬಂಧ ಇಲ್ಲ.
ಅದು ತುಂಬ ಜನ ಅನ್ಕೊಂಡ್ಬಿಟ್ಟಿರ್ತಾರೆ.
ಎಸ್,
ಸೊ ಅದಕ್ಕೆ ಹೋಗೋಕ್ಕೆ ಬಹುಶಃ ಅವ್ರಿಗೆ ಭಯನೋ ಅಥವಾ ಅವ್ರಿಗೆ so yeah
ಇಲ್ಲ, ಅದಕ್ಕೆ so that is what I am trying to tell. ನಿಮ್ಮ ಸ್ಟ್ರೆಸ್ ಲೆವೆಲ್ ಇರ್ಬೋದು, ಎನ್ವೈರ್ಮೆಂಟಲ್ ಫ್ಯಾಕ್ಟರ್ಸ್ ಇರುತ್ತೆ. So don't take it personally, ಅದು ಪರ್ಸ್ನಲ್ ಅಲ್ಲ. ಓಕೆ, ಒಂದು ವೇಳೆ ಕಡಿಮೆ ಇದ್ರೆ ಏನು ಮಾಡಬೇಕು? ಡಾಕ್ಟ್ರ್ ಅದಕ್ಕೆ ತಕ್ಕನಂಗೆ ಮೆಡಿಸಿನ್ಸ್ ಕೊಡ್ತಾರೆ, ಏನು ಕೊಡ್ತಾರೋ ಕೊಡ್ತಾರೆ. ಸೊ that is done ಅಲ್ವಾ? Don't take it personally, ಯಾಕಂದರೆ you have to start with an open mind. ನಾನು ನನ್ನ ಮಡದಿ, ನಾವಿಬ್ಬರು ಸೇರಿ we are starting something beautiful ಅಂತ. ಸೊ ಇದರ ಜೊತೆಗೆ ಇನ್ನೊಂದು ಮಿತ್ ಏನಂದರೆ, ಈಗ ಒಂದು ವರ್ಷ ಟ್ರೈ ಮಾಡ್ತಾರೆ, ಸರಿ ಮಗು ಆಗಿಲ್ಲ ಅಂದಿದ್ದ ಕೂಡಲೇ they think the next step is immediately ಒಂದು IVF ಇರ್ಬೋದು, ತಾವು ಹೇಳ್ದಂಗೆ ಎಲ್ಲ ಕಡೆ ಬೋರ್ಡ್ಸ್ ಕಾಣ್ತಾ ಇದೆ, IVF ಇರ್ಬೋದು, different methods of having a child ಅಂತ ಏನಿದೆಯೋ, ಅದಕ್ಕಿಂತ ಮುಂಚೆ ಲೈಫ್ ಸ್ಟೈಲ್ ಆ್ಯಂಡ್ ನಿಮ್ಮ ಐಡಿಯಲ್ ಬಾಡಿ ವೆಯ್ಟಿಗೆ ಹತ್ರ ಇರುವಂಥ ಫ್ಯಾಕ್ಟರ್ ತುಂಬ ಸಪೋರ್ಟ್ ಮಾಡುತ್ತೆ ಫಾರ್ your pregnancy.
okay okay
ಎಷ್ಟೋ ಸರಿ ಈ ಗೊತ್ತಿಲ್ದಂಗೆ ಮನೇಲಿರುವಂಥ ದೊಡ್ಡೋರು ಹಾಕುವಂಥ ಪ್ರೆಷರಿಂದ ಇನ್ಫ್ಯಾಕ್ಟ್ ಮನೇಲಿರೋರು ಕ್ಯಾರಿ ಆಗ್ತಾ ಇರಲ್ಲ. ಈಗ ಒಂದು ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇರ್ತೀವಿ, ಪ್ರತಿ ತಿಂಗಳು ಒಂದು ಹೆಣ್ಮಗಳದ್ದು ಪೀರಿಯಡ್ಸ್ ಆಗಿದ ತಕ್ಷಣ ಅಯ್ಯೋ ಈ ತಿಂಗಳು ಆಯ್ತಾ ಅಂದರೆ already if they are trying for a baby, ಮನೇಲಿರುವಂಥ ದೊಡ್ಡೋರು ಈ ಪ್ರೆಷರ್ ಆಗ್ತಾಗ ಇದು ಆಯ್ತಾ, ಅವ್ರಿಗೆ ಪೀರಿಯಡ್ಸ್ ಆಯ್ತಾ ಅಂತ ಹೇಳಕ್ಕೆ ಭಯ ಪಡ್ತಾರೆ. ವೈ? ಸೊ ಈ ಒಂದು ಸ್ಟ್ರೆಸ್ ಆದಾಗ ನಿಮ್ಮ ಸೈಕಲ್, ನಿಮ್ಮ ಓವರಿ ಏನು ರಿಲೀಸ್ ಆಗಬೇಕು, ನಿಮ್ಮ ಎಗ್ ಏನು ರಿಲೀಸ್ ಆಗಬೇಕು, ನಿಮ್ಮ ಈ ಕಾರ್ಟಿಸಾಲ್ ಲೆವೆಲ್ಸ್ ಹೈ ಆದಾಗ ಬೇರೆ ಯಾವ ಆರ್ಗನ್ಸ್, ನಾವು ಹಾರ್ಮೋನ್ಸ್ ಬಗ್ಗೆ ಮಾತಾಡ್ತಾ ಇದ್ವಿ, it will not let anything function properly. ಈ ನಮ್ಮ ಒಂದು ಕ್ಲೈಂಟ್ ಬಂದಿದ್ರು ರೀಸೆಂಟಾಗಿ, ಅವರ ಸೇಮ್ ಇಶ್ಯೂಸ್ they had. ಈಗ ಅವ್ರ ಮದುವೆ ಆಗಿ 5 ಇಯರ್ಸ್ ಆಗಿದೆ. ಸೊ ಸ್ಟಾರ್ಟಿಂಗ್ ಲೈಕ್ ಮಾ ನಾವಿನ್ನ ಸೆಟ್ಲ್ ಆದಮೇಲೆ will see, will see ಅಂತ ಹೇಳ್ತಾ ಇದ್ರು. ಸರಿ, ಅದಾದಮೇಲೆ ಮನೆ ಪ್ರೆಷರ್, ಓಕೆ ಸರ್ ಮಾ will try for a baby. ಅದು ಆಗಿಲ್ಲ, ಒಂದು 4 ಮಂತ್ಸ್ 5 ಮಂತ್ಸ್ ಆಗಿಲ್ಲ, ಏನು ಇನ್ನೂ ಆಗಿಲ್ವಾ, ಇನ್ನೂ ಆಗಿಲ್ವಾ ಅಂದ್ಬಿಟ್ಟು that girl went into so much of depression. ಯಾಕೆ ಪ್ರೆಷರ್ ಕೊಡಬೇಡಿ, it's a beautiful thing, ಆಗತ್ತೆ, ಜರ್ನಿ ಆಗತ್ತೆ. ಆ್ಯಂಡ್ ಈ ಪ್ರೆಷರ್ ನಾವು ತೆಗೆದಾಗ ಎಷ್ಟೊಂದು ಸರಿ ಸಿಂಪಲ್ ಚೇಂಜಸ್, ನೀವು ಎಂಜಾಯ್ ಮಾಡ್ಕೊಂಡು ಜೀವನ ನಡೆಸ್ತೀರಾ. ಮತ್ತು ತುಂಬ ಸರಿ ಒಂದು ಫಿಕ್ಸ್ಡ್ ಶೆಡ್ಯೂಲ್ ಕೊಡ್ತಾರೆ, ನಿಮ್ಮ ಗೈನಕಾಲಜಿಸ್ಟ್ ಸಜೆಷನ್ಸ್ ಇರುತ್ತೆ. ಈ ಪೀರಿಯಡ್, ನಿಮ್ಮ ಪೀರಿಯಡ್ಸ್ ಆದ ಮೇಲೆ, ಹೆಣ್ಮಗಳು ಪೀರಿಯಡ್ಸ್ ಆದಮೇಲೆ, ಈ ಗಂಡ ಹೆಂಡತಿ ಈ ಪೀರಿಯಡಲ್ಲಿ ಇದ್ದಾಗ the chances for pregnancy is very high, fertility period ಅಂತ ಅವ್ರೇನು ಕೊಡ್ತಾರೋ that's a suggestion. ಆದಷ್ಟು ಅದನ್ನ ಫಾಲೋ ಮಾಡಿ. ಬಟ್ that doesn't mean ಈಗ whatever is the circumstance in the house, ಇಲ್ಲ ಡಾಕ್ಟರ್ ಹೇಳಿದ್ದಾರೆ ಅಂತ ಹೇಳಿದ್ರೆ, so you can't pressurise a person. ಎಷ್ಟೊಂದು ಸಿಂಪಲ್ ಥಿಂಗ್ಸ್. ಇದು ತುಂಬ ಸೆನ್ಸಿಟಿವ್ ಟಾಪಿಕ್, ಬಟ್ ಸ್ಟಿಲ್ ಒಂದು ಹ್ಯೂಮನ್ ಬೀಯಿಂಗ್ ಆಗಿ let us ಸೇ ನೀವು ಬಂದು ಒಂದು ಟ್ರೀಟ್ಮೆಂಟ್ಗೆ ಹೋಗ್ತೀರಾ, you are going to a gynaecologist. ಒಂದು IVF ಮಾಡಕ್ಕೆ ಹೋದಾಗ ನಿಮ್ಮ ಗೈನಕಾಲಜಿಸ್ಟೇ ನಿಮಗೇನು ಹೇಳ್ತಾರೆ, in case you are overweight, first thing they tell you is at least 10% ನಿನ್ನ ಬಾಡಿ ವೆಯ್ಟ್ ರಿಡ್ಯೂಸ್ ಮಾಡ್ಕೊಂಬಾಮ, ಅದಾದ ಮೇಲೆ ನಾವು ಪ್ರೊಸೀಜರ್ ಮಾಡ್ತೀವಿ ಅಂತಾರೆ. The reason being ಅಷ್ಟು ಇಂಪಾರ್ಟೆಂಟ್, ನಿಮ್ಮ ಐಡಿಯಲ್ ವೆಯ್ಟಿಗೆ ನೀವು ಹತ್ತಿರ ಇದ್ದಾಗ ನಿಮ್ಮ mood, instead of stressing for everything, ಸ್ವಲ್ಪ ಕಾಮ್ ಡೌನ್ ಆದಾಗ, ಫಿಸಿಕಲ್ ಆಕ್ಟಿವಿಟಿ ಅಂತ ಇದ್ದಾಗ, ಅದರ ಜೊತೆಗೆ ಒಂದಷ್ಟು ಆಹಾರಗಳು ನಮ್ಮ ಫರ್ಟಿಲಿಟಿನ ಎನ್ಹಾನ್ಸ್ ಮಾಡುತ್ತೆ. ಸೊ ಲೈಕ್ how certain ಆಹಾರ ತಗೊಂಡಾಗ ಡಯಾಬಿಟೀಸ್ನ ಕಂಟ್ರೋಲ್ ಮಾಡುತ್ತೆ, ಒಂದಷ್ಟು ಆಹಾರಗಳು ಫರ್ಟಿಲಿಟಿ ಎನ್ಹಾನ್ಸಿಂಗ್ ಫುಡ್ಸ್ ಅಂತ ಕರಿತೀವಿ. ಸೊ ನಮ್ಮ ಡಯಟಲ್ಲಿ ಈ ಜನರಲ್ ಆಗಿ ಹೇಳಬೇಕಂದ್ರೆ ಸ್ಪೆಸಿಫಿಕ್ ಆಗಿಲ್ಲ, ಇದೇ ಇದೆ ಅಂತ ಇಲ್ಲ, ಬಟ್ ಈಗ ನಮ್ಮ ಎಗ್ ಕ್ವಾಲಿಟಿ ಚೆನ್ನಾಗಿರಬೇಕು, folic acid, folate related, folate rich foods ಅಂತ ಕರೆದಾಗ ನಾವು ತಗೊಳ್ಳುವಂಥ ಸೊಪ್ಪುಗಳಿರ್ಬೋದು, ಅಂಥದನ್ನು ನಾವು ಬಳಸಿದಾಗ folate rich foods it helps. ಮತ್ತು ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಇದು ನಮ್ಮ ದೇಹದಲ್ಲಿ ಚೆನ್ನಾಗಿದ್ದಾಗ ಫರ್ಟಿಲಿಟಿ ಹೆಲ್ಪ್ ಆಗುತ್ತೆ. ಸೊ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಈಗ ನಟ್ಸು, ಸೀಡ್ಸು ಇಂಥದ್ರಲ್ಲಿ you get so many pumpkin seeds ಅಂಥದ್ದು, zinc, selenium. So these are very simple things. Specific ಆಗಿ ನಾವು ಹೋಗೋದು ಬೇಕಿಲ್ಲ, ನಾನು ಇದೇ ತೊಗೊಂಡ್ರೆ ಇದೇ ಆಗತ್ತೆ ಅನ್ನೋದಲ್ಲ. But try to have balanced meals, try to be calm, try to enjoy the process. ಅರ್ಧಕ್ಕರ್ಧ ಅಲ್ಲೇ ಸೆಟ್ ಆಗತ್ತೆ. ಆ್ಯಂಡ್ ಬಹಳ ಹೆಮ್ಮೆಯ ವಿಚಾರ ಏನು ಅಂದರೆ, I think ನಮ್ಮ ಕರ್ನಾಟಕದಲ್ಲಿ ಫರ್ಟಿಲಿಟಿ ಅಂತ ಮಾತಾಡಿದಾಗ ಅಥವಾ ನಮ್ಮ ಮೈಂಡಿಗೆ ನಾನು ಸಣ್ಣವಳಿದ್ದಾಗಿಂದ ನೋಡಿ ಬೆಳೆದಿರೋದಂದ್ರೆ ಡಾಕ್ಟರ್ ಪದ್ಮಿನಿ ಪ್ರಸಾದ್ ಅಲ್ಲ.
ಹೌದು, ನಮ್ಮ TV9 ಅವರೇ ಫಸ್ಟ್ ಒಂದು ಶುರು ಮಾಡಿದ್ದು <laughs> ಕಾರ್ಯಕ್ರಮಗಳು.
ಆ್ಯಂಡ್ ಎಷ್ಟು ಚೆನ್ನಾಗಿ ಈ ಟಾಪಿಕ್ is ಒಂಥರ ಲೈಕ್ how to explain ಗೊತ್ತಾಗಲ್ಲ, ಬಟ್ ಅವರು ಎಷ್ಟು ಚೆನ್ನಾಗಿ ಗೈಡ್ ಮಾಡೋರಂದರೆ the way madam tax, ನನಗೆ ನಾನು ಅವ್ರನ್ನ ಸ್ಕೂಲ್ ಡೇಸಿಂದ ನೋಡಿ ಬೆಳೆದಿದ್ದು ಗೌರೀಶ್ ಅವರೇ. I think ನನ್ನ ಅಲಾಮಿರಾಪ್ ಕೆರಿಯರಲ್ಲಿ ಒಂದು ಹೈಲೈಟ್ ಅಂದರೆ ಪದ್ಮಿನಿ ಪ್ರಸಾದ್ ಮ್ಯಾಮ್ ಎಷ್ಟು ಚೆನ್ನಾಗಿ ಅವರ patience is everything for her. So ನಾನು ಮ್ಯಾಡಮ್ನ ಮೀಟ್ ಮಾಡಿದಾಗ, ಡಾಕ್ಟರ್ನ ಮೀಟ್ ಮಾಡಿದಾಗ, ಅಲಾಮಿರಾಪ್ ಬಗ್ಗೆ ಮಾತಾಡಿದಾಗ ಅವ್ರು ಒಂದೇ ಒಂದು ಪ್ರಶ್ನೆ ಕೇಳಿದ್ರು, ನೀವೇನಾದರೂ ಸಪ್ಲಿಮೆಂಟ್ಸ್ ಕೊಡ್ತೀರಾ ಅಂದರು. ನಾನು ಹೇಳಿದೆ, ನಾನು ಸಪ್ಲಿಮೆಂಟ್ಸ್ ಇಲ್ಲ ಮ್ಯಾಮ್, ಕಂಪ್ಲೀಟ್ಲಿ ಅವರ ಕಿಚನಿಂದ we make all the changes ಅಂದಾಗ she refers her patients to us.
Oh, okay.
So the first, ಅವರು ಎಷ್ಟೋ ಪೇಷಂಟ್ಸ್ ರೆಫರ್ ಮಾಡಿದ್ದಾರೆ. The first patient itself, name is Nayana. ಅವರು ಬಂದಾಗ she was with us for 3 months. ಅದಾದ ಮೇಲೆ now she is a proud mother of almost a 2-year-old baby. <laughs> ಅವರು ಬರ್ದಿರೋಂಥ ರಿವ್ಯೂ ನಾನು ನಿಮಗೆ ಶೇರ್ ಮಾಡ್ತೀನಿ ನೋಡಿ. ನಯನ ಬರ್ದಿರೋ ಅಂಥ ರಿವ್ಯೂ, ಹೆಣ್ಮಗಳಿಗೆ ಸುಮಾರು ಲೈಕ್ she was trying, ಪಾಪು ಆಗಿಲ್ಲ ಅಂತ. ಅದಾದ ಮೇಲೆ ಕ್ಯಾರಿ ಆಗಿಬಿಟ್ಟಿದ್ದಾರೆ. ಅವ್ರ ಮನೇಲಿ ಹೇಳಿದ್ದಾರೆ, ಏ ದೃಷ್ಟಿ ಆಗತ್ತೆ, ನೀನು ಮ್ಯಾಡಮ್ಗೆ ಹೇಳ್ಬೇಡ ಈಗಲೇ, ತಡಿ ಪಾಪು ಹುಟ್ಟಿದ ಮೇಲೆ ಹೇಳೋಣ ಅಂತ. No, she is not able to wait, ಆಯಿತಾ? ಸೊ ನಾನು ಯಾವುದೇ ಕಾರ್ಯಕ್ರಮಕ್ಕೆ ಬರಲಿ, ಲೈವ್ ಬರಲಿ, ಎಲ್ಲೇ ಬರಲಿ. ಆ್ಯಂಡ್ ಇನ್ನೊಂದು ನನ್ನ ಸ್ಪೆಷಾಲಿಟಿ ಏನು ಗೊತ್ತಾ ಗೌರೀಶ್ ಅವರೇ, ನನ್ನ ಆಫೀಸಿಗೆ, ನನ್ನ ಕಂಪನಿಗೆ ಒಂದು ತಿಂಗಳಿಗೆ 50ರಿಂದ 100 ಜನ ಬಂದರು, ಅಷ್ಟು ಜನಕ್ಕೂ ನಾನು ಪರ್ಸ್ನಲ್ ಆಗಿ ವಾಯ್ಸ್ ನೋಟ್ಸ್ ಎವ್ರಿ ವೀಕ್ ಕೊಡ್ತೀನಿ. I mean touch with every single person. So ನಾನು ಲೈವ್ ಬಂದಾಗ ನಯನ ಬಂದ್ಬಿಟ್ಟು, "Ma'am, I want to share some good news with you, just wait ma'am." ನಾನು ಅವಾಗಲೇ ನಮ್ಮ ಆಫೀಸಲ್ಲಿ ಹೇಳಿದೆ, ಗ್ಯಾರಂಟಿ ನಯನ is carrying ಅಂತ, but she didn't want to tell. And I think ಪಾಪು ಹುಟ್ಟಿ within the second day or third day from there ಅವ್ರು ಕಳಿಸಿದಂಥ ಮೆಸೇಜ್ ಮನಸ್ಸಿಗೆ ಎಷ್ಟು ಸಂತೋಷ ಕೊಡುತ್ತೆ ಅಂದರೆ, ಯಾಕಂದರೆ ಒಂದು starting the family ಒಂದು ಅಲ್ವಾ?
It's altogether different. Yeah.
That is a dream come true. So my thing is, most of us are facing this issue, most of the youngsters are facing this issue. ತಲೆ ಕೆಡಿಸ್ಕೋಬೇಡಿ, ಕಾಮಾಗಿರಿ, stay healthy. ನೀವೆಷ್ಟು ಹೆಲ್ತಿಯಾಗಿರ್ತೀರಾ, ಈ ಎಲ್ಲ ಸೈಕಲ್ಸ್ ತಾನಾಗ್ ತಾನೇ ಆಗತ್ತೆ. ಅದಕ್ಕೂ ಮೀರಿ ಹೆಲ್ಪ್ ಬೇಕಾ? ಲೇಟೆಸ್ಟ್ ಇದೆ, doctors are there to guide you. But ನೀವು ಇನ್ the right path ಹೋದಾಗ ಎಷ್ಟೇ ವರ್ಕ್ ಇದ್ರೂ stress is destroying lives. So ಒಂದಷ್ಟು ನಿಮ್ಮ ಸ್ಟ್ರೆಸ್ನ ಕಂಟ್ರೋಲ್ ಮಾಡ್ಕೊಳ್ಳಿ and be a proud partner. ನಿಮ್ಮ ಒಂದು ಹೆಂಡತಿ ಜೊತೆಗೆ ನೀವೊಂದು ಪ್ರೌಡ್ ಪಾರ್ಟ್ನರ್ ಆಗಿ ನಿಂತ್ಕೊಳ್ಳಿ, ಜೀವನ ತುಂಬ ಸುಂದರವಾಗಿರುತ್ತೆ.
ಸೊ ಅದು ಫರ್ಟಿಲಿಟಿ ಬಗ್ಗೆ ಮಾತಾಡಿದ್ವಿ. ಮೇಡಮ್ ಹೇಳಿದ ಹಾಗೆ ತುಂಬ ತುಂಬ ಇಂಪಾರ್ಟೆಂಟ್ ಮತ್ತು ತುಂಬ ಸೆನ್ಸಿಟಿವ್ ಆಗಿರುವಂಥ ಟಾಪಿಕ್ ಇದು.
ಸೊ ಮತ್ತು ನಮ್ಮ ಅಂದರೆ ಮಾನವ ಕುಲ ನಾವೆಲ್ಲ ಇಲ್ಲಿ ಬಂದು ಕೂತ್ಕೊಂಡಿದ್ದೀವಿ ಅಂದರೆ ನಮ್ಮ ಪೂರ್ವಜರಿಗೂ ಕೂಡ ತಮ್ಮ ಸಂತಾನ ಅಭಿವೃದ್ಧಿ ಮಾಡಬೇಕಂತ ಒಂದಿತ್ತು ಒಳಗಡೆ ಅಲ್ವಾ?
ಹೌದು.
ಸೊ ಅಂದರೆ ಒಂದು ಮೂಲಭೂತವಾದ ಆಶಯ ಅದು ಏನು.
ಎಸ್ ಎಸ್ ಎಸ್.
ಸೊ ಹೀಗಾಗಿ ಎಲ್ರಿಗೂ ಇರುತ್ತೆ. ಸೊ ಬಟ್ ಅದನ್ನು ಹೇಗೆ ತುಂಬ ಕೂಲಾಗಿ ಒಂದು ಅದನ್ನು ಪ್ಲ್ಯಾನ್ ಮಾಡ್ಬೋದು ಅನ್ನೋದನ್ನು ಮೇಡಮ್ ತುಂಬ ಚೆನ್ನಾಗಿ ಹೇಳಿದರು. ಮತ್ತು ಅದಕ್ಕೆ ಹೇಗೆ ನಿಮ್ಮ ಅಡುಗೆ ಮನೆಯಲ್ಲೇ ಸಿಗುವಂಥ ಆಹಾರಗಳ ಮೂಲಕ ಹೇಗೆ ನೀವು ಅದನ್ನು ನೀವು ಚೆನ್ನಾಗಿ ನೋಡ್ಕೋಬಹುದು, ಅದನ್ನು ಚೆನ್ನಾಗಿ ಪ್ಲ್ಯಾನ್ ಮಾಡ್ಬೋದು ಅನ್ನೋದನ್ನು ಹೇಳಿದರು. ಸೊ ಇನ್ನೂ ಇದ್ರ ಹೊರತಾಗಿ ಕೂಡ ಏನೋ ಸಮಸ್ಯೆಗಳು ನೀವು ಫೇಸ್ ಮಾಡ್ತಾಯಿದ್ರೆ ದಯವಿಟ್ಟು ಆಲಮಿರಾಪ್ ಅವ್ರನ್ನ ಸಂಪರ್ಕಿಸಿ. ಅವರ ಫೋನ್ ನಂಬರ್ ನಾವು ನಮ್ಮ ಸ್ಕ್ರೀನ್ ಮೇಲೆ ಇರುತ್ತೆ, ಕಮ್ಯುನಿಟಿ ಪೇಜಲ್ಲಿ ಇರುತ್ತೆ, ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಮೇಡಮ್ ನಿಮಗೆ ಗೈಡ್ ಮಾಡ್ತಾರೆ, ಅವ್ರ ತಂಡ ನಿಮಗೆ ಗೈಡ್ ಮಾಡುತ್ತೆ ಅಂತ ಹೇಳ್ತೀನಿ. Thank you madam, ನನ್ನ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕಾಗಿ thank you. So ಸ್ನೇಹಿತರೆ, ಇದು ಗೌರೀಶ್ ಅಕ್ಕಿ ಸ್ಟುಡಿಯೋದ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ parimala jaggesh ಅವ್ರ ಜೊತೆಗೆ ಮಾತಾಡಿದ್ವಿ. ಸಾಕಷ್ಟು ವಿಡಿಯೋಗಳನ್ನ ನೀವು ನೋಡಿರ್ತೀರ. ಆದರೆ ಈ ಒಂದು 4-5 ಎಪಿಸೋಡ್ಗಳಿಂದ ನಾವು ಇದಕ್ಕಿಂತ ಮುಂಚೆ ಮಾಡಿರೋದು 3 ಮತ್ತು ಇದಾದ ನಂತರ ಮತ್ತೊಂದು ಎಪಿಸೋಡ್ ಮಾಡ್ತೀವಿ. ಇದನ್ನು ದಯವಿಟ್ಟು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಿಮ್ಮ ಪ್ರಶ್ನೆಗಳಿದ್ದರೆ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.